ಇನ್ನು ಆಧುನಿಕ ಬ್ರಿಟಿಷರಾಗಿ ದೇವೇಗೌಡರ ಕುಟುಂಬ ಜಿಲ್ಲೆಯಲ್ಲಿದೆ. ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಶಾಸಕ ಪ್ರೀತಂ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಅವರದ್ದೇ ಒಂದು ರೀತಿಯಾಗಿ ರಿಪಬ್ಲಿಕ್ ಆಗಿದೆ. ಆಧುನಿಕ ಬ್ರಿಟಿಷರಂತೆ ಅವರು ವರ್ತಿಸ್ತಾ ಇದ್ದಾರೆ. ಕಳೆದ 5 ದಶಕಗಳಿಂದ ದೇವೇಗೌಡರು ಮತ್ತು ಅವರ ಮಕ್ಕಳು ಮಾಡಿದ್ದೇ ರಾಜ್ಯಭಾರ ಇಲ್ಲಿ. ಹಾಸನ ಜಿಲ್ಲೆಯಲ್ಲಿ ಸಕಲೇಶಪುರದಲ್ಲಿ ಶಾಸಕ ಪ್ರೀತಂ ಗೌಡ ಈ ಮಾತನ್ನ ಹೇಳಿದ್ದಾರೆ. ಪ್ರೀತಂ ಗೌಡ ಹಾಸನ ವಿಧಾನಸಭಾ ಕ್ಷೇತ್ರದ ಏಕೈಕ ಬಿಜೆಪಿ ನಾಯಕ. ಹಾಸನದಲ್ಲಿ ಸಂಪೂರ್ಣವಾಗಿ ಜೆಡಿಎಸ್ ಮಯವಾಗಿರುವಂತಹ ವಾತಾವರಣದಲ್ಲಿ 50 ವರ್ಷದಿಂದ HD ದೇವೇಗೌಡರು ರೇವಣ್ಣ ರಾಜಕೀಯ ಮಾಡ್ತಿದ್ದಾರೆ. ಅವ್ರು ಹೇಳಿದ್ದೇ ಮಾತಲ್ಲಿ, ಅವ್ರು ಹೇಳಿದ್ದೇ ಕಟ್ಟಪ್ಪಣೆ ಅನ್ನೋ ರೀತಿಯಾಗಿ ಇದೀಗ ಮತ್ತೆ ಪ್ರಜ್ವಲ್ ಗೆದ್ರೆ ಮತ್ತೆ ಅಧಿಕಾರ ಮುಂದುವರಿಯುತ್ತೆ, ಮೂರನೇ ತಲೆಮಾರು 50ರಿಂದ 75ವರೆಗೂ ಹೋಗುತ್ತೆ ಅನ್ನೋ ರೀತಿಯಾಗಿ ಇನ್ನೂ 50 ವರ್ಷ ಜಿಲ್ಲೆಯಲ್ಲಿ ಅವರದ್ದೇ ಅಧಿಕಾರ ಇರುತ್ತೆ, ನೀವಿದಕ್ಕೆ ಶರಣಾಗಿರ್ತೀರಾ ಅಂತ ಜನರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಇದು ಎ ಮಂಜು ಅವರ ಚುನಾವಣೆ ಅಲ್ಲ, ಮೋದಿ ಅವರ ಚುನಾವಣೆ. ಇದನ್ನು ಕೂಡ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಎ ಮಂಜು ಅವರ ಚುನಾವಣೆ ಅಲ್ಲ, ಮೋದಿ ಅವರಿಗೋಸ್ಕರ ಆದ್ರೂ ನೀವು ವೋಟ್ ಮಾಡಲೇಬೇಕು. ಈ ಚುನಾವಣೆ ಗೆದ್ರೆ ಮಾತ್ರ ಹಾಸನದಲ್ಲಿ ಬಿಜೆಪಿಗೆ ಭವಿಷ್ಯ ಇದೆ, ಈ ಚುನಾವಣೆಯಲ್ಲಿ ನಮ್ಮೆಲ್ಲರ ಭವಿಷ್ಯ ಅಡಗಿದೆ ಅಂತ ಪ್ರೀತಂ ಗೌಡ ಅವರು ಹೇಳಿದ್ದಾರೆ. ದೇವೇಗೌಡರ ಕುಟುಂಬ 50 ವರ್ಷದಿಂದ ಆಧುನಿಕ ಬ್ರಿಟಿಷರಂತೆ ಅವರು ಕೆಲಸ ಮಾಡಿದ್ದಾರೆ. ಈ ಚುನಾವಣೆಯಲ್ಲಿ ನಾವು ಗೆದ್ರೆ BSY CM ಆಗ್ತಾರೆ, ಈ ಮಾತನ್ನು ಕೂಡ ಹೇಳ್ತಾರೆ. ಮೇ 23ಕ್ಕೆ ಫಲಿತಾಂಶ ಬರುತ್ತೆ, 24ಕ್ಕೆ BSY CM ಆಗ್ತಾರೆ, ಈ ಮಾತನ್ನು ಕೂಡ ಪ್ರೀತಂ ಗೌಡ ಹೇಳಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರದಲ್ಲಿ ಮಾತನಾಡಬೇಕಾದ್ರೆ ಪ್ರೀತಂ ಗೌಡ ಈ ಹೇಳಿಕೆಯನ್ನ ಕೊಟ್ಟಿರೋದು. ದೇವೇಗೌಡರ ಕುಟುಂಬ ಆಧುನಿಕ ಬ್ರಿಟಿಷರು, ನೀವು ಎ ಮಂಜು ಅವರಿಗೆ ಓಟ್ ಹಾಕಿದ್ರೆ ಮೋದಿ ಅವರು ಪ್ರಧಾನಿ ಆಗ್ತಾರೆ, ಜೊತೆಗೆ BSY ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ. ಮೇ 24ಕ್ಕೆ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅನ್ನೋ ರೀತಿಯಾಗಿ 24 ಗಂಟೆಯಲ್ಲಿ ಬಿಜೆಪಿ ಸರ್ಕಾರ ಬರುತ್ತೆ ಅನ್ನೋ ರೀತಿಯಾಗಿ ಮಾತನಾಡಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಪ್ರೀತಂ ಗೌಡ ಹಾಸನ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಶಾಸಕ ಈ ಮಾತನ್ನ ಹೇಳಿದ್ದಾರೆ. ದೇವೇಗೌಡ ಕುಟುಂಬ ಒಂದು ರೀತಿಯಾಗಿ 50 ವರ್ಷದಿಂದ ಯಾರೂ ಕೂಡ ಅವ್ರನ್ನ ಲಗಾಮ್ ಹಾಕೋರೇ ಇಲ್ಲ. ಒಂದು ವೇಳೆ ಪ್ರಜ್ವಲ್ ರೇವಣ್ಣನ್ನು ನೀವು ಗೆಲ್ಸಿದ್ರೆ ಮುಂದಿನ 50 ವರ್ಷ ಮತ್ತೆ ಇವರದ್ದೇ ಅಧಿಕಾರ ಆಗುತ್ತೆ. ಹಾಗಾಗಿ ಹಾಸನದಲ್ಲಿ ಯಾರೂ ಕೂಡ ಅವ್ರನ್ನ ಮುಟ್ಟೋ ಹಾಗಿಲ್ಲ, ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಈ ರೀತಿಯಾಗಿ ಯೋಚನೆ ಮಾಡಿ ವೋಟ್ ಮಾಡಿ. ಎಷ್ಟು ವರ್ಷಗಳಿಂದ ಅಂತ ಇವರ ಆಡಳಿತವನ್ನೇ ಇವರ ದರ್ಬಾರನ್ನೇ ಸಹಿಸ್ಕೊಂಡಿರ್ತೀರ ಅನ್ನೋ ಅರ್ಥದಲ್ಲಿ ಪ್ರೀತಂ ಗೌಡ ಅವರು ಅಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಎ ಮಂಜು ಅವರ ಚುನಾವಣೆ ಖಂಡಿತ ಅಲ್ಲ, ಮೋದಿ ಅವರ ಚುನಾವಣೆ, ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅನ್ನೋ ರೀತಿಯಾಗಿ ಅವ್ರು ಹೇಳಿದ್ರು. ಇನ್ನು ಏಪ್ರಿಲ್ 18ರಂದು ವಿಜಯದ ಕಹಳೆ ಮೊಳಗಬೇಕು, Mandya ಜಿಲ್ಲೆಯಲ್ಲಿ ಸ್ವಾಭಿಮಾನದ ಕಹಳೆ ಮೊಳಗಬೇಕು. Mandya ತಾಲೂಕಿನ Goravale ಯಲ್ಲಿ ಸುಮಲತಾ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಷ್ಟು ಸಲ ಅಂತ ನೀವು ಮೋಸ ಹೋಗ್ತೀರಿ ಅಂತ ಸುಮಲತಾ ಅವರು ಪ್ರಶ್ನೆ ಮಾಡ್ತಾರೆ. ಸಿಎಂ, 3 ಸಚಿವರು, 8 ಜನ ಶಾಸಕರಿದ್ದಾರೆ. ಎಷ್ಟಿದ್ದು ಕೂಡ Mandya ಕ್ಕೆ ಏನ್ ಮಾಡಿದ್ದಾರೆ ಇವರು, ಏನಿವರ ಕೊಡುಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. Mandya ಜಿಲ್ಲೆಯಲ್ಲಿ ಸ್ವಾಭಿಮಾನದ ಕಹಳೆ ಮೊಳಗಬೇಕು, ಎಷ್ಟು ವರ್ಷಗಳಿಂದ ಅಂತ ಇವರದ್ದೇ ಒಂದು ಆಡಳಿತವನ್ನ ಅಥವಾ ಇವರದ್ದೇ ಒಂದು ದರ್ಬಾರನ್ನ ಸಹಿಸ್ತೀರಿ ಅಂತ ಇದೇ ರೀತಿಯಾಗಿ ಎಲ್ಲಿ ಪ್ರೀತಮ್ ಗೌಡ ಹೇಳಿದ್ರು, ಅದೇ ರೀತಿಯಾಗಿ ಸುಮಲತಾ ಅವರು ಕೂಡ Mandya ದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಎಷ್ಟು ಸಲ ಅಂತ ನೀವು ಮೋಸ ಹೋಗ್ತೀರಿ? ಒಬ್ರು CM ಇದ್ದಾರೆ, 3 ಸಚಿವರಿದ್ದಾರೆ, MLCಗಳಿದ್ದಾರೆ, 7 ಜನ ಶಾಸಕರು. ಈಗ ಲೋಕಸಭೆಯನ್ನ ನೋಡಿದ್ರೆ 8 ಜನ ಶಾಸಕರು. ಹಾಗಾಗಿ 8 ಜನ ಶಾಸಕರಿದ್ರು ಕೂಡ ಏನ್ ಮಾಡಿದ್ದಾರೆ ನಿಮ್ಗೆ, ಯಾವ ರೀತಿಯಾದಂಥ ಕೊಡುಗೆ ಕೊಟ್ಟಿದ್ದಾರೆ, ಇದನ್ನ ಎಷ್ಟು ದಿನ ಅಂತ ನೀವು ಸಹಿಸ್ಕೊಳ್ತೀರಿ ಅಂತ. ಈಗ Mandya ಕ್ಷೇತ್ರ ಅಭಿವೃದ್ಧಿ ಆಗಲು ಮಗನೇ ಬೇಕಂತೆ, ಬೇರೆ ಯಾರಿಂದಲೂ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯವಿಲ್ವಾ? ಮಗ ಗೆಲ್ಲಿಲ್ಲ ಅಂದ್ರೆ Mandya ದ ಕತೆ ಏನು ಅನ್ನೊಂದು ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ ಸುಮಲತಾ ಅವರು. ಇನ್ನು ನೀವು ನನ್ನ ಪರ ನಿಂತ್ರೆ ನಿಮ್ಮ ಸೇವೆ ಮಾಡಿ ಋಣವನ್ನ ತೀರಿಸ್ತೀನಿ. Mandya ತಾಲೂಕಿನ Goravale ಯಲ್ಲಿ ಸುಮಲತಾ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ ಮತ್ತೆ ಮೋಸ ಹೋಗಬೇಡಿ, ಮಗ ಒಂದು ವೇಳೆ ಸೋತ್ರೆ Mandya ದ ಕತೆ ಏನು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಒಬ್ಬ CM, 3 ಸಚಿವರು, MLCಗಳು, 8 ಜನ ಶಾಸಕರು, ಎಷ್ಟು ಜನ ಇದ್ದಾರೆ, ಆದ್ರೆ ಏನ್ ಮಾಡಿದ್ದಾರೆ ನಿಮ್ಗೆ, ನಿಮ್ಮ ಅಭಿವೃದ್ಧಿಗೆ ಏನಾದ್ರೂ ಅವರ ಕೊಡುಗೆ ಇದೆಯಾ ಅಂತ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಮಗ ಗೆಲ್ಬೇಕಂತೆ, ಮಗನನ್ನ ಬಿಟ್ಟರೆ ಬೇರೆ ಯಾರು ಕ್ಯಾಂಡಿಡೇಟೇ ಇರ್ಲಿಲ್ವಾ, ಅವರೇ ಗೆದ್ರೆನಾ, ಅವ್ರು ಗೆದ್ರೆ ಮಾತ್ರನ Mandya ದ ಅಭಿವೃದ್ಧಿ ಆಗೋದು, ಈ ಪ್ರಶ್ನೆಯನ್ನ ಮಾಡಿದ್ದಾರೆ. ನೀವು ನನ್ನ ಪರ ನಿಂತ್ರೆ ನಿಮ್ಮ ಸೇವೆಯನ್ನ ಮಾಡಿ ಋಣವನ್ನ ತೀರಿಸ್ತೀನಿ ಅಂತ ಸುಮಲತಾ ಅವರು Goravale ಯಲ್ಲಿ ಮಾತನಾಡ್ತಾ ಹೇಳಿದ್ದಾರೆ. ಹಾಗಾದ್ರೆ Goravale ಯಲ್ಲಿ Sumalatha Ambareesh ಏನ್ ಮಾತನಾಡಿದ್ರು ಬನ್ನಿ ನೋಡೋಣ.
ಆ ಚಿಹ್ನೆ ಇದೆಯಲ್ಲ, ಕಹಳೆ, ಸ್ವಾಭಿಮಾನದ ಕಹಳೆ, ಅಂದ್ರೆ Mandya ದ ಸ್ವಾಭಿಮಾನದ ಕಹಳೆ, ಅದು ಇದೇ ಕಹಳೆ ಆಗ್ಬೇಕು. ಎಷ್ಟು ಬಾರಿ ಮೋಸ ಹೋಗ್ತೀರಾ? ಕಳ್ಸಿದ್ರಲ್ಲ 8 ಜನ MLAಗಳನ್ನ, 3 ಜನ ಸಚಿವರಾಗಿದ್ದಾರೆ. ಏನ್ ಕೆಲಸ, ಏನ್ ಅಭಿವೃದ್ಧಿ ಮಾಡಿದ್ದಾರೆ ನಿಮ್ಗೆ? ಎಲ್ಲ ಉದ್ಧಾರ ಆಗ್ಬಿಟ್ಟಿದ್ದೀರಾ? ಒಬ್ರು CM, 3 ಜನ ಸಚಿವರು, 3 ಜನ MLCಗಳು Mandya ದಿಂದ. ಇನ್ಯಾರು ಬೇಕು? ಮಗ ಬೇಕಂತೆ ಅಭಿವೃದ್ಧಿ ಮಾಡಕ್ಕೆ, ಇಲ್ಲಾಂದ್ರೆ ಆಗಲ್ವಂತೆ. ಮಗನನ್ನ ನಿಲ್ಸಿ ಅಭಿವೃದ್ಧಿ ಮಾಡ್ತೀವಿ, ಸಂತೋಷ. ಮಗ ಗೆಲ್ದೆ ಹೋದ್ರೆ Mandya ಏನಾಗ್ಬೇಕು? ಮಗ ಗೆಲ್ದೆ ಹೋದ್ರೆ ಅಭಿವೃದ್ಧಿ ಮಾಡಲ್ಲ, ಇದು ಅವ್ರು ಹೇಳ್ತಾ ಇರೋದು. ನೀವು ನನ್ನ ಪರ ನಿಂತ್ಕೊಂಡ್ರೆ ನಾನು ನಿಮ್ಮಗಳ ಸೇವೆ ಮಾಡಿ ಒಂದು ಋಣ ತೀರ್ಸ್ಕೊತೀನಿ, ಆಶೀರ್ವಾದ ಮಾಡಿ ಕಳಿಸಿ.